ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಲಾಡು ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮನೆಯಲ್ಲೇ ಇರುವಂಥ ಐಟಮನ್ನು ಬಳಸಿಬಿಟ್ಟು ಲಾಡು ಮಾಡ್ತಿದ್ದೀನಿ ಇವತ್ತು. ತುಂಬಾ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದು ಹೊಸ ರೆಸಿಪಿ ಅಂತೂ ಅಲ್ಲ, ಹಳೆ ರೆಸಿಪಿ. ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲು ಇಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಇದು ದೋಸೆ ಅಕ್ಕಿ. ಒಂದು ಕಪ್ ಆಗುವಷ್ಟು ಅಕ್ಕಿನ ನಾನು ತೊಳ್ಕೊಳ್ತಾ ಇದ್ದೀನಿ. ತೊಳೆದ್ಬಿಟ್ಟು ಇದನ್ನು ಎರಡರಿಂದ ಮೂರು ಸಲ ತೊಳ್ಕೊಬೇಕಾಗತ್ತೆ. ತೊಳೆದ್ಬಿಟ್ಟು ಇದನ್ನೇನು ಮಾಡ್ತೀನಿ, ಆರು ಹಾಕಿರ್ತೀನಿ ಒಂದು ಬಟ್ಟೆ ಮೇಲ್ಗಡೆ. ಇದು ಹಳೆ ಕಾಲದಂತಹ ಒಂದು ರೆಸಿಪಿ. ಇದು ಹಳೆ ಕಾಲದಲ್ಲಿ ಯಾವುದೇ ರೀತಿಯಾದ ಐಟಮಲ್ಲಿ ಮಾಡ್ತಿರ್ಲಿಲ್ಲ, ಜಾಸ್ತಿ ಐಟಮ್ ಬಳಸಿ ಏನೇ ಮಾಡಿದರೂ ಜಾಸ್ತಿ ಅಕ್ಕಿಯಲ್ಲೇ ಮಾಡ್ತಾಯಿದ್ರು. ಈ ಅಕ್ಕಿಯಲ್ಲಿ ಉಂಡೆಯನ್ನು ಮಾಡ್ತಾರೆ. ಅದು ಯಾವ ರೀತಿ ಅಂತ ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ. ಹಳೆ ಕಾಲದಲ್ಲಿ ಅಜ್ಜಂದಿರೆಲ್ಲ ಇದರಲ್ಲಿ ಲಾಡು ಮಾಡ್ತಾಯಿದ್ರು, ತುಂಬಾ ಟೇಸ್ಟಾಗಿ ಬರ್ತಾಯಿತ್ತು. ಸೊ ಆ ರೆಸಿಪಿನ ಇವತ್ತು ನಾನು ಟ್ರೈ ಮಾಡ್ತಾಯಿದ್ದೀನಿ. ಇವಾಗ ನಾನು ಒಂದು ಕಾಟನ್ ಬಟ್ಟೆ ಮೇಲೆ ಅಕ್ಕಿಯನ್ನು ತೊಳೆದ್ಬಿಟ್ಟು ಆರು ಹಾಕ್ಕೊಳ್ತಾ ಇದ್ದೀನಿ. ಅದು ಬಿಸಿಲಲ್ಲಿ ಆರು ಹಾಕ್ಕೋಬೇಡಿ, ಆದಷ್ಟು ನೆರಳಲ್ಲೇ ಆರು ಹಾಕ್ಕೊಳ್ಳಿ. ಅದರಿಂದ ಅರ್ಧ ದಿನದೊಳಗೆ ಒಣ್ಕೊಂಬಿಡುತ್ತೆ ಈ ಅಕ್ಕಿ. ಫುಲ್ ಒಣಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕಾಗತ್ತೆ. ನಾವು ಚಕ್ಲಿಗೆ ಯಾವ ರೀತಿಯಾಗಿ ಬೇಕಾಗುತ್ತಲ್ಲ ಅದೇ ರೀತಿಯಾದ ಅಕ್ಕಿನ ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಇದು ಅಕ್ಕಿನ ಹೀಗೆ ಪ್ರೆಸ್ ಮಾಡಿದರೆ ತುಂಡಾಗಬೇಕು. ಆ ರೀತಿ ಇದ್ದಾಗ ಅದು ಕರೆಕ್ಟ್ ಆಗಿದೆ ಅಂತ ಅರ್ಥ. ಸ್ವಲ್ಪ ಹಸಿ ಹಸಿ ಇದ್ದರೆ ಮುದ್ದೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೋಡಿಬಿಟ್ಟು ಇದನ್ನು ಹುರ್ಕೋಬೇಕಾಗತ್ತೆ. ಫಸ್ಟು ನಾನಿಲ್ಲಿ ಹುರ್ಕೊಳ್ತಾ ಇದ್ದೀನಿ. ಸಣ್ಣ ಉರಲ್ಲಿ ಇಟ್ಬಿಟ್ಟು ಹುರ್ಕೊಳ್ಳಿ. ಚೆನ್ನಾಗಿ ಹುರಿಯೋದ್ರಿಂದ ರುಚಿಯಾದಂತಹ ಉಂಡೆ ಸಹಿತ ಮಾಡ್ಬೋದು. ಇವಾಗ ಏನು ಮಾಡ್ತಿದ್ದೀನಿ, ಆರಬೇಕು. ಹುರಿದು ಆದಮೇಲೆ ಅಕ್ಕಿ ಆರಬೇಕು. ಅದಾದ ನಂತರ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ಏಲಕ್ಕಿ ಹಾಕ್ಕೋಬೇಕಾಗತ್ತೆ. ಬೇರೆ ರವೆ ಅಥವಾ ಇನ್ನಿತರ ಪದಾರ್ಥದಲ್ಲಿ ಉಂಡೆ ಕಟ್ತಿದ್ದೀರಾ ಅಂದರೆ ಇಷ್ಟೊಂದು ಏಲಕ್ಕಿ ಬೇಕಾಗಲ್ಲ, ಇದಕ್ಕೆ ಮಾತ್ರ ಜಾಸ್ತಿ ಏಲಕ್ಕಿ ಬೇಕಾಗುತ್ತೆ. ನೋಡಿ, ಈಗ ನೈಸಾದಂಥ ಪೌಡ್ರ್ ರೆಡಿಯಾಗಿದೆಯಲ್ಲ, ಇದನ್ನು ನಾನು ಪ್ಯಾನಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಾಲು ಕಪ್ ಆಗುವಷ್ಟು ತುಪ್ಪ ಬೇಕಾಗುತ್ತೆ. ಒಂದು ಕಪ್ ಆಗುವಷ್ಟು ಅಕ್ಕಿ ತಗೊಂಡಿದ್ದೆ, ಇದಕ್ಕೆ ಕಾಲು ಕಪ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಬಿಟ್ಟು ಸಣ್ಣ ಉರಿಯಲ್ಲಿ ಹುರ್ಕೋಬೇಕಾಗತ್ತೆ. ಹುರಿತಾ ಹುರಿತಾ ಇದ್ದಂಗೆ ನೀವು ನೋಡ್ಬೋದು, ಈ ರವೆ ಒಳಗೆ ಯಾವ ರೀತಿಯಾಗಿ ಚೆನ್ನಾಗಿ ಅರಳ್ಕೊಳ್ಳುತ್ತೋ ಅಕ್ಕಿ ಕೂಡ ಅರ್ಕೊಳ್ಳ ಅರಳ್ಕೊಳ್ಳುತ್ತೆ. ಹಾಗೆ ಗೋಡಂಬಿನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ನನಗೆ ಒಣಕೊಬ್ಬರಿ ತೊಗೊಂಡಿದ್ದೀನಿ. ಒಣಕೊಬ್ಬರಿನ ನಾನು ಯಾವ ರೀತಿಯಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಮಾರ್ಕೆಟಿಂದ ತಂದಂಥ ಒಣಕೊಬ್ಬರಿ ಅಲ್ಲ, ಮಾರ್ಕೆಟಲ್ಲೂ ಸಿಗುತ್ತೆ. ಆದರೆ ಮನೆಯಲ್ಲೇ ಮಾರ್ಕೆಟ್ ರೀತಿಯಲ್ಲಿ ನಾವು ಮಾಡ್ಕೋಬೋದು. ಕೊಬ್ಬರಿ ಮೇಲಿರುವ ಸಿಪ್ಪೆಯನ್ನು ತೆಗೆದುಬಿಟ್ಟು ಇವಾಗ ವೈಟ್ ಕಲರ್ ಮಾತ್ರ ನಾನಿಲ್ಲಿ ತುರ್ಕೊಳ್ತಾ ಇದ್ದೀನಿ. ತುರಿಬೇಕಾದ್ರೂ ಅಷ್ಟೇ ಸಣ್ಣದಾಗಿರುವಂಥ ಹೆರೆಮುಳ್ಳಲ್ಲೇ ನಾನು ತುರ್ಕೊಳ್ತಾ ಇದ್ದೀನಿ.
ಕಾಲು ಕಪ್ಪು ಇವಾಗ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ಮಿಕ್ಸ್ ಮಾಡ್ಕೊಳ್ತೀನಿ ಒಂದೆರಡು ನಿಮಿಷ. ಅದಾದ ನಂತರ ಇವಾಗ ಕಾಲು ಕಪ್ಪು ಅದು ಬಿಸಿ ಹಾಲು ಇರಬೇಕು, ಚೆನ್ನಾಗಿ ಬಿಸಿ ಕಾಯಿಸಿದಂಥ ಹಾಲು ಆರಿರುತ್ತಲ್ಲ, ಅದನ್ನು ನಾನು ಕಾಲು ಕಪ್ಪು ಮಿಕ್ಸ್ ಮಾಡ್ಕೊಳ್ತಾ ಹೋಗ್ತಾ ಒಂದು ಕಡೆ ಹುರಿತಾ ಇರ್ತೀನಿ. ಯಾವುದೇ ರೀತಿಯಲ್ಲಿ ಪ್ಯಾನಿಗೆ ತಾಗುವಂಗೆ ಹಾಕಬೇಡಿ, ಇದ್ರ ಮೇಲೆ ಹಿಟ್ಟಿದೆಯಲ್ಲ ಅದ್ರ ಮೇಲೆ ಹಾಲು ಹಾಕ್ಕೊಳ್ತಾ ಹೋಗಿ. ಪ್ಯಾನಿಗೆ ಹಾಕ್ಕೊಳ್ತಾ ಹೋದರೆ ಪ್ಯಾನ್ನಲ್ಲಿ ಕೆಳಗಡೆ ಕತ್ತೋಗ್ಬಿಡುತ್ತೆ. ಅದಕ್ಕಾಗಿ ಎಲ್ಲಿ ಎಲ್ಲಿ ಹಿಟ್ಟಿದೆಯೋ ಅದ್ರ ಮೇಲೆ ನಾವೇನು ಮಾಡಬೇಕಾಗುತ್ತೆ, ಹಾಲನ್ನು ಬಿಟ್ಕೊಳ್ತಾ ಬಿಟ್ಕೊಳ್ತಾ ಸೇರಿಸ್ತಾ ಬರಬೇಕಾಗುತ್ತೆ. ಇದರಿಂದ ಏನಾಗುತ್ತೆ, ಮೊದಲು ತುಪ್ಪ ಹಾಕಿ ಹುರ್ಕೊಂಡಾಗ ಅರಳ್ಕೊಳ್ಳುತ್ತೆ. ಈಗ ಹಾಲು ಹಾಕಿ ಉರಿ ಹುರ್ಕೊಳ್ಳೋದ್ರಿಂದ ರುಚಿ ಬರುತ್ತೆ ಮತ್ತು ಚೆನ್ನಾಗಿ ಬೆಂದ್ಕೊಳ್ತಾ ಬರುತ್ತೆ, ಹದವಾಗಿ ಬೇಯುತ್ತೆ. ಹಾಗಾಗಿ ಅದು ಮೆತ್ತಗಾಗ್ಬಿಡಲ್ಲ. ಜಾಸ್ತಿ ಜಾಸ್ತಿ ಹಾಕ್ತಾಯಿದ್ರೆ ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಹುರ್ಕೊಳ್ತಾ ಇದ್ರೆ ಟೈಮ್ ಬೇಕಾಗುತ್ತೆ. ಒಟ್ಟು ಅರ್ಧ ಕಪ್ಪಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಒಂದು ಕಪ್ ಆಗುವಷ್ಟು ಸಕ್ಕರೆ ಪುಡಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಐದು ನಿಮಿಷ ಸಕ್ಕರೆ ಪುಡಿ ಕರಗಬೇಕು, ಸೆಟ್ ಆಗಬೇಕು. ಅದಾದ ನಂತರ ಒಂದು ಚಿಟಿಕೆ ಉಪ್ಪು ಹಾಕಿ, ಜಸ್ಟ್ ಒಂಚೂರು ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದ ನಂತರ ಚೆನ್ನಾಗಿ ಹದವಾಗಿ ಎಲ್ಲ ಸೇರಾದ ನಂತರ ಇವಾಗ ಉಂಡೆ ಕಟ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಕೊಬ್ಬರಿ ತುರಿಯಲ್ಲಿ ಉಂಡೆನ ಉರುಳಿಸ್ತಾ ಇದ್ದೀನಿ. ಇದರಿಂದ ಮಾರ್ಕೆಟ್ ರೀತಿಯಲ್ಲೇ ಚೆನ್ನಾಗಿ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿನ ಟ್ರೈ ಮಾಡೋರಿಗೆ ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದು ತುಂಬ ರುಚಿಯಾದಂಥ ಲಾಡು ಆಗುತ್ತೆ, ಸಾಫ್ಟ್ ಆದಂಥ ಲಾಡು ಆಗುತ್ತೆ. ಸಕ್ಕರೆ, ತುಪ್ಪ, ಹಾಲನ್ನು ನೀವು ಯಾವ ರೀತಿಯಾಗಿ ಹದವಾಗಿ ಬೇಯಿಸ್ಕೊಳ್ತೀರಾ ಅಷ್ಟು ಚೆನ್ನಾಗಿ ಲಾಡು ರೆಡಿ ಆಗುತ್ತೆ.